Kudachi ಶಾಸಕ ಮಹೇಂದ್ರ ತಮ್ಮಣ್ಣನವರ ಅಭಿಮಾನಿಗಳಿಂದ ರಕ್ತದಾನ ಶಿಬಿರ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾರೋಗೇರಿ ಪಟ್ಟಣದ ಚಿಕ್ಕಮಕ್ಕಳ ಪಾಟೀಲ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಜರುಗಿತು. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ನಲವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಕ್ಷೇತ್ರದ ವಿವಿಧ ಗ್ರಾಮಗಳಿಂದ ಆಗಮಿಸಿದ ರಕ್ತದಾನ ಶಿಬಿರ. ರಕ್ತದಾನ ಶಿಬಿರದಲ್ಲಿ ಮಹೇಂದ್ರ ತಮ್ಮಣ್ಣನವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸ್ವ ಇಚ್ಛೆಯಿಂದ ರಕ್ತದಾನ ಮಾಡಿದರು. ಈ ರಕ್ತದಾನ ಶಿಬಿರದಲ್ಲಿ ಎಲ್ಲ ದಾನಗಳಲ್ಲಿ ರಕ್ತದಾನ ಬಹಳ ಮುಖ್ಯ. ಒಂದು ಹನಿ ರಕ್ತದಿಂದ ಒಂದು ಜೀವ ಬದುಕುತ್ತದೆ ಎಂದು ಕುಡಚಿ ಪೊಲೀಸ್ ಠಾಣೆಯ ಪಿಎಐ ಮಾಳಪ್ಪ ಪೂಜಾರಿ ಅವರು ಸಹ ರಕ್ತದಾನ ಮಾಡಿದರು. ಒಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ಸುಮಾರು ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ರಕ್ತದಾನವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಪ್ರದೀಪ್ ಪಾಲ್ಗುಣಿ, ಡಾಕ್ಟರ್ ಭರತೇಶ್ ಚೌಗ್ಲಾ, ವರ್ಧಮಾನ ಶಿರಟ್ಟಿ, ಬಾಳು ಹಾಡ್ಕರ್, ಸಿಬಿ ಕುಲಗೋಡೆ, ಬಸನಗೌಡ ಪಾಟೀಲ್, ಕಲ್ಮೇಶ್ವರ ಕಾಂಬ್ಳೆ, ಮುತಾಲಿಕ್ಕಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದೊಂದು ನಾವು ಅವ್ರ ಅಭಿಮಾನಿಗಳಾಗಿ ಇದೊಂದು ಕಾರ್ಯಕ್ರಮ ಮಾಡಾಕತ್ತೀವಿ. ಇದು ರಕ್ತದಾನ ಮಾಡೋದ್ರಿಂದ ಇದು ಎಲ್ಲರಿಗೂ ಸ್ವಲ್ಪ ಯಾರಿಗಾರ ಜೀವನ ಯಾರ ಜೀವಕ್ಕೆ ಅವಶ್ಯಕತೆ ಅಂಥ ಒಂದು ಕೆಲಸ ಮಾಡಿ ಅವ್ರಿಗೆ ಶುಭ ಕೋರೋದು ಒಂದು ವಿಚಾರ ಮಾಡಿ ಕಾರ್ಯಕ್ರಮ ಮಾಡೀವಿ. ಈಗಾಗಲೇ ಒಂದು ಎರಡು ನೂರು ಜನ ರಕ್ತದಾನ ಮಾಡಿದ್ದಾರೆ. ಮತ್ತು ಇನ್ನೂ ಸಾಯಂಕಾಲ ಐದು ಗಂಟೆ ತನಕ ಇದನ್ನು ಮಾಡೋರಿದ್ದೀವಿ. ಮತ್ತು ಇದು ಒಂದು ನಾವು ಶಾಸಕ ಸಲುವಾಗಿ ಪ್ರತಿ ವರ್ಷ ಈಗ ಕನ್ನಡ ಸ್ಕೂಲ್ಗಳೊಳಗೆ ಚಾಕ್ಲೇಟ್ ಕೊಡೋದು ಒಂದು ವಿಚಾರ ಹಮ್ಮಿಕೊಂಡಿವಿ. ಮಧ್ಯಾಹ್ನ ಮೇಲೆ ಇದನ್ನು ಮುಗಿಸ್ಕೊಂಡು ಹೋಗಿ ಅದು ಮಾಡೋದು. ಈಗಾಗಲೇ ಕೆಲವು ಸ್ಕೂಲ್ನಾಗ ಕೊಟ್ಟಿವಿ, ಇನ್ನು ಕೆಲವು ಸ್ಕೂಲ್ ಕೊಡಬೇಕಾಗ್ಯದ. ಹಾಂ, ಅವರ ನಾ ಕೇಳಿದಾಗ ಏನಂದ್ರು, ನಾ ಹುಟ್ಟಹಬ್ಬ ಆಚರಣೆ ಮಾಡ್ಕೊಳಂಗಿಲ್ಲ, ನಾ ಅದನ್ನ ಯಾವಾಗೂ ಮಾಡ್ಕೊಂಡಿಲ್ಲ ಆಡಂಬ್ರದ, ನಾ ಅಂದ ಮೀಟಿಂಗ್ ಅದ, ನಾ ಬೆಳಗಾವಿ ಬೆಂಗಳೂರಿಗೆ ಹೋಗ್ತಂತ ಹೋದ್ರು ಅವರು. ಆದ್ರೂ ನಾವೆಲ್ಲ ಇಲ್ಲಿ ಕಾರ್ಯಕರ್ತರು ಸೇರಿಕೊಂಡು, ನಮ್ಮ ಪುರಸಭೆ ಎಲ್ಲ ಮೆಂಬರ್ಗಳು ಸೇರಿಕೊಂಡು ಇವತ್ತು ಇದೊಂದು ಕೆಲಸ ಮಾಡತ್ತೀವಿ. ಇದನ್ನು ಮಾಡೋದ್ರಿಂದ ಏನಾಗ್ತೈತಂದ್ರೆ ನಮ್ಮಲ್ಲಿ ಏಕತಾ ಬೆಳೀತದ. ಇವತ್ತು ಯಾರು ನಮ್ಮಲ್ಲಿ ಮುಸಲ್ಮಾನ್ ಬಂಧುಗಳು ರಕ್ತ ಕೊಡ್ತಾರ, ಎಲ್ಲ ಜಾತಿ ಎಲ್ಲ ವರ್ಗದವ್ರು ರಕ್ತ ಕೊಡ್ತಾರ. ನಾಳೆ ಅದು ಒಂದು ಮನುಷ್ಯನ ಜೀವ ಉಳಿಸುವಾಗ ಯಾವ ಜಾತಿ ಯಾವ ಧರ್ಮ ಕೇಳಂಗಿಲ್ಲ. ಇದು ಎಲ್ಲರೂ ಒಂದು ಒಂದು ಸಾರು ಕಾರಣಕ್ಕೋಸ್ಕರ ಈ ರಕ್ತದಾನ ಶಿಬಿರ ಮಾಡೀವಿ. ಇದನ್ನು ನಾವು ಪ್ರತಿ ವರ್ಷ ಕಂಟಿನ್ಯೂ ಮಾಡ್ಕೋತ ಹೋಗ್ತೀವಿ.
ಸರ್, ಇದು ಇದೇ ಸಲ ಫಸ್ಟ್ ಟೈಮ್ ಮಾಡತ್ತೀರೋ?
ಇದೇ ಸಲ ಫಸ್ಟ್ ಟೈಮ್ ಮಾಡೀವಿ. ಕ್ಷೇತ್ರದ ಎಲ್ಲ ಊರುಗಳಿಂದ ಜನ ಬಂದಾರ. ಇದನ್ನು ನೆಕ್ಸ್ಟ್ ಟೈಮ್ ಏನು ಮಾಡ್ತೀವಿ, ನೆಕ್ಸ್ಟ್ ಟೈಮ್ ಕುರ್ಚಿ ಇಟ್ಕೋತೀವಿ, ಅದ್ರ ನೆಕ್ಸ್ಟ್ ಟೈಮ್ ಮುಗುಳು ಕೂಡ ಹಿಂಗೆ ಎಲ್ಲ ಕಡೆ ಇಟ್ಕೊಂಡು ಮಾಡ್ತೀವಿ ಇದನ್ನು.
ತಮ್ಮ ಹೆಸರು?
ಆನಂದ್ ರಾಮಚಂದ್ರ ಪಾಟೀಲ್ ಅಂತ, ನಾ ಪುರಸಭೆ ಮೆಂಬರ್ ಸರ್.
ನಮ್ಮ ಜನಪ್ರಿಯ ಕುರ್ಚಿ ಶಾಸಕರಾದ ಮಹೇಂದ್ರಣ್ಣ ತಮ್ಮಣ್ಣವರವರಿಗೆ ನಲವತ್ತಾರನೇ ಹುಟ್ಟಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ ಮತ್ತು ಅವರು ಪರ್ಸ್ನಲ್ ಆಗಲಿ ರಾಜಕೀಯ ಜೀವನದಾಗಲಿ ಒಳ್ಳೆಯ ಯಶಸ್ವಿ ಆಗಲಿ ಅಂತ ನಾವು ಎಲ್ಲರೂ ಕುರ್ಚಿ ಬಾಂಧವರಾಗಲಿ ಕುರ್ಚಿ ಮತಕ್ಷೇತ್ರ ಜನರು ಎಲ್ಲರೂ ಭಾವಿಸ್ತೀವಿ. ಇವತ್ತು ಈ ಹುಟ್ಟುಹಬ್ಬದ ದಿನ ನಮ್ಮ ಶಾಸಕರು ಇರಬೇಕಾಗಿತ್ತು, ಬಟ್ ಒಂದು ಮೀಟಿಂಗ್ ಇರೋ ಕಾರಣದಿಂದ ಅವರು ಬೆಂಗಳೂರಲ್ಲಿದ್ದಾರೆ. ಬಟ್ ಎಲ್ಲರೂ ನಾವು ನಮ್ಮ ಕಾ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಇಲ್ಲಿ ಪಾಟೀಲ್ ಹಾಸ್ಪಿಟಲ್ ಹಾಸ್ಪಿಟಲ್ ಹಾರೂಗೇರಿಯಲ್ಲಿ ಶಾಸಕರ ಪರವಾಗಿ ಒಂದು ಬ್ಲಡ್ ಕ್ಯಾಂಪ್, ರಕ್ತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದೀವಿ. ಇದರಲ್ಲಿ ಒಳ್ಳೆಯ ಅಭಿಪ್ರಾಯನೂ ಕೂಡ ಬಂದಿತ್ತು. ಕುಡ್ಚಿಯಿಂದ ಆಗಲಿ, ಹಾರೂಗೇರಿ, ಬೇರೆ ಬೇರೆ ಎಲ್ಲ ಹಳ್ಳಿಯಿಂದ ಜನರು ಬಂದು ಆ, ತಮ್ಮ ರಕ್ತದಾನವನ್ನು ಮಾಡಿದರು. ಒಂದು ಒಳ್ಳೆಯ ಕಾರ್ಯ, ಒಂದು ತಮ್ಮ ಹುಟ್ಟು ಹಬ್ಬದ ದಿನ ಒಂದು ಒಳ್ಳೆಯ ಕಾರ್ಯ, ಒಂದು ಜೀವನವನ್ನು ಉಳಿಸುವ ಕಾರ್ಯ, ರಕ್ತವನ್ನು ಕೊಟ್ಟು ಒಂದು ಜೀವನ ಉಳಿಸುವ ಕಾರ್ಯವನ್ನು, ಇಂಥ ಒಳ್ಳೆಯ ಕಾರ್ಯಶೀಲ ಒಂದು ನಮ್ಮ ಶಾಸಕರ ಆ, ಹುಟ್ಟುಹಬ್ಬದ ದಿನ ಆಗಿದೆ. ಅದಕ್ಕೆ ನಮ್ಮೆಲ್ಲರಿಗೂ ಇದು ಒಳ್ಳೆಯ ಸ ಆ, ಸುದ್ದಿ ಮತ್ತು ಇದೊಂದು ಸಂತೋಷದ ಸುದ್ದಿ. ಮತ್ತೊಮ್ಮೆ ತಮ್ಮ ಮುಖಾಂತರ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ನಾವು ಆ, ಜನ ಆ, ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತೇವೆ. ಕುಡಚಿ ಪುರಸಭೆ ಸದಸ್ಯರು.